ನಮ್ಮ ಸಮೀಕ್ಷೆಯ ಪ್ರಕಾರ 36% ಸಮಾಧಾನ ಇಲ್ಲ ಅಂತ ಹೇಳಿದ್ದಾರೆ.
ಹೌದು.
64% ಸಮಾಧಾನ ಇದೆ ಅಂತ ಹೇಳಿದ್ದಾರೆ. 64% ಅಂದರೆ ಸ್ವಲ್ಪ ಸಮಾಧಾನ, ಹೆಚ್ಚು ಸಮಾಧಾನ, ಪೂರ್ಣ ಸಮಾಧಾನ ಲೆಕ್ಕದಲ್ಲಿ.
ಹೌದು, 64. ಪರವಾಗಿಲ್ಲ, ಎಲ್ಲ ಸೇರಿ.
ಅಂದರೆ 64% ಪರವಾಗಿದೆ. ಅಂದರೆ ನೋಡಿ, in the history of Karnataka 3 cabinet minister belong to Kuruba community ಇರಲಿಲ್ಲ, ಈ ಸರ್ಕಾರದಲ್ಲಿತ್ತು. ಶಿವಳ್ಳಿ ಒಬ್ಬರು ತೀರೋದ್ರು, ಅವರನ್ನು ಬಿಟ್ಟರೆ 3 ಜನ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದರು.
ಎಸ್, 3 ಕುರುಬ ಸಚಿವರು. ಕರೆಕ್ಟ್.
ಅಂಡ್ ಈ ಸರ್ಕಾರದ ಮೇಲಿನ ಆಧಿಪತ್ಯ ಸಿದ್ದರಾಮಯ್ಯನವ್ರ ಕೈಲೇ ಇದೆ. ಅದರಿಂದ ಸಹಜವಾಗಿ 64% of the Kurubas they are happy with this government.
ಹಾಗಿದ್ರೆ ಮೈತ್ರಿ ಅಭ್ಯರ್ಥಿಗೆ ಮತ ಹಾಕಬೇಕು.
ಹೇಳ್ತೀನಿ ಅಜಿತ್, ಅವರು 64% ಸರ್ಕಾರದ ಬಗ್ಗೆ ಅಂದರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಅಲ್ಲ, ಸಿದ್ದರಾಮಯ್ಯ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿ ಅಂಕುಶವನ್ನು ಇಟ್ಕೊಂಡಿರೋದು ಸಿದ್ದರಾಮಯ್ಯ ಮತ್ತು ನಮ್ಮ ಕಮ್ಯುನಿಟಿಯವರು 3 ಜನ ಇದ್ದಾರೆ ಅನ್ನುವ ಕಾರಣಕ್ಕೆ.
ಓಕೆ, ಅಧ್ಯಕ್ಷರಿರುವ ಕಾರಣ
ಮತ್ತೆ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿ ಗೆಲ್ಲಿಸುವ ಮತ ಬ್ಯಾಂಕ್ ಹೊಂದಿರೋರು ಕುರುಬರು. ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿನಲ್ಲಿ ಎರಡೂ ಕಡೆಗಳಲ್ಲಿ ಅವರು ಸ್ವಂತ ಬಲದಿಂದ ಗೆಲ್ಲುವ ಕ್ಷೇತ್ರಗಳು ಇಲ್ಲವೇ ಇಲ್ಲ, ತುಂಬ ಕಡಿಮೆ.
ಎರಡೂ ಕಡೆಗಳಲ್ಲಿ, ಉತ್ತರ ಕರ್ನಾಟಕ ಆಗಿರಬಹುದು, ದಕ್ಷಿಣ ಕರ್ನಾಟಕ. ಎಸ್, ಓಕೆ.
ಆದರೆ ಗೆಲ್ಲಿಸುವ ಕ್ಷೇತ್ರಗಳು ಕನಿಷ್ಠ 100 ಇದ್ದಾವೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ.
100 ವಿಧಾನಸಭಾ ಕ್ಷೇತ್ರಗಳಲ್ಲಿ Kurubas are the deciding voters, deciding matter.
S, Deciding factor.
Okay,
ಅದಕ್ಕೆ ದೇವೇಗೌಡರು ಕುರುಬರನ್ನ ಅಷ್ಟೊಂದು ಅನುಸರಿಸೋದು, ಸಿದ್ದರಾಮಯ್ಯನವ್ರನ್ನ ಪ್ರಮೋಟ್ ಮಾಡೋದು. ಅಂಡ್ ಪ್ರಶಾಂತ್ ನಾಥ್ ಅವರು ಹೇಳಿದ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ ಅಜಿತ್. 100% ಮೈಸೂರು, ಮಂಡ್ಯ, ತುಮಕೂರು ಮತ್ತು ಹಾಸನ ಈ ಲೋಕಸಭಾ ಕ್ಷೇತ್ರಗಳಲ್ಲಿ ಬೇಕಾದ್ರೆ ಕುಮಾರಸ್ವಾಮಿ ಅವರೇ ಸರ್ವೆ ಮಾಡಿಸ್ಲಿ, ಕುರುಬ ಮತ ಬ್ಯಾಂಕ್ 100ಕ್ಕೆ 100ರಷ್ಟು they are voting against JDS. ಯಾಕೆ ಅಂತ ಅಂದರೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವ್ರಿಗಾದಂಥ ಅವಮಾನ ಇದೆಯಲ್ಲ, ಆ ಅವಮಾನದ ಗಾಯ ಇನ್ನೂ ಮಾಗಿಲ್ಲ.
ಸೋಲು.
ಅದು ಎಷ್ಟೇ ರೀತಿ ಇವರು ಕಾಂಪ್ರಮೈಸಸ್ಸನ್ನು ಮಾಡಿದ್ರು that's impossible. It is my information.
Yes yes,
It ಬೇಕಾದ್ರೆ ಯಾರಾದರೂ ಸರ್ವೆ ಮಾಡಿಸ್ಕೊಳ್ಳಿ.
could be, could be.
ಇದನ್ನು ಇವರು ಸಿದ್ದರಾಮಯ್ಯನವರು ಮಾಡಲಿ, ಕುಮಾರಸ್ವಾಮಿ ಅವರು ಮಾಡಲಿ, ಯಾರಾದರೂ ಮಾಡಲಿ, ಕುರುಬ ಮತ bank that is going against JDS.
Yes,
ಈ ನಮ್ಮ ಸಮೀಕ್ಷೆಯ ಪ್ರಕಾರ 56% ಲಿಂಗಾಯತರು ತಮ್ಮ ಅಸಮಾಧಾನ ಅತೃಪ್ತಿಯನ್ನು ಹೊಂದಿದ್ದಾರೆ.
yes,
44% ಪರವಾಗಿದ್ದಾರೆ, ಸ್ವಲ್ಪ ಅಂದರೆ ಅತೃಪ್ತಿ ಸಮಾಧಾನವಾಗಿದ್ದಾರೆ 44%.
ಸಮಾಧಾನ ಇದೆ, ಸಮಾಧಾನವಾಗಿದೆ,
ಅಂದರೆ ಇದರ ಅರ್ಥ ಏನು ಅಂತಂದರೆ ಈ ಸರ್ಕಾರದ ವಿರುದ್ಧ 54% ಲಿಂಗಾಯತರು ಸಮಾಧಾನವನ್ನು ಹೊಂದಿಲ್ಲ ಅಂತ ಅನ್ನೋದು ಕ್ಲಿಯರ್ ಆಗಿ ಎಸ್ಟಾಬ್ಲಿಷ್ ಆಗಿದೆ.
ಕ್ಲಿಯರ್ ಆಗಿ. ಎಸ್ ಎಸ್,
ನೋಡಿ, ಸ್ವಲ್ಪ ಬ್ರೀಫ್ ಹಿಸ್ಟ್ರಿ ಹೇಳ್ಬಿಡ್ತೀನಿ ಅಜಿತ್. ಮೈಸೂರು ರಾಜ್ಯ ಇದ್ದಾಗ ಕೆಂಗಲ್ ಹನುಮಂತಯ್ಯ ಮುಖ್ಯಮಂತ್ರಿ ಆಗಿದ್ದರು, ಒಕ್ಕಲಿಗ ಡಾಮಿನೇಟೆಡ್. 56ರಿಂದ 72ವರೆಗೆ nearly 17 years Lingayat ruled the state.
ಹ್ಞೂ ಹ್ಞೂ
ಅಂದರೆ ಲಿಂಗಾಯತರು ಸಂಪೂರ್ಣವಾಗಿ ಪ್ರಭುತ್ವವನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ರು. ತದನಂತರದಲ್ಲಿ ಲಿಂಗಾಯತರಿಗೆ ಪೂರ್ಣಾಧಿಕಾರ ಅಂತ ಅನ್ನೋದು ಪೂರ್ಣವಾಗಿ ಅವರ ನಿಯಂತ್ರಣಕ್ಕೆ ಬರೋದಕ್ಕೆ ಸಾಧ್ಯ ಆದದ್ದು ಯಡಿಯೂರಪ್ಪ ಬಂದ ಮೇಲೇನೆ.
ಯಡಿಯೂರಪ್ಪನವ್ರ ಕಾಲಕ್ಕೆ.
ಅಲ್ಲಿವರೆಗೂ ಏನಾಯಿತು ಅಂತಂದರೆ ಜನತಾ ಪಕ್ಷ, ರಾಮಕೃಷ್ಣ ಹೆಗಡೆ, ದೇವೇಗೌಡರು ಇವರ ನಡುವೆ ಲಿಂಗಾಯತರು ತಮ್ಮ ಅಸ್ತಿತ್ವವನ್ನು ಪ್ರದರ್ಶನ ಮಾಡ್ಕೋಬೇಕಾಗಿತ್ತು.
ಎಸ್
ಪ್ರಪ್ರಥಮ ಬಾರಿಗೆ 2008ರ ವಿಧಾನಸಭಾ ಚುನಾವಣೆಯಲ್ಲಿ ಯಡಿಯೂರಪ್ಪನವರ ನಾಯಕತ್ವದಲ್ಲಿ ಲಿಂಗಾಯತರಿಗೆ ಒಂದು ದೊಡ್ಡ ರಾಜಕೀಯ ಶಕ್ತಿ ದೊರೆಯಿತು. ಬಟ್ ಆ 2008 2013ನಲ್ಲಾದಂತಹ ರಾಜಕೀಯ ಘಟನಾವಳಿಗಳು, ಅದರ ಪರಿಣಾಮ ಅದು ದೊಡ್ಡ ಸೆಟ್ ಬ್ಯಾಕು ಆಯಿತು ಲಿಂಗಾಯತರಿಗೆ. ಈ ಹಿನ್ನೆಲೆ ಒಳಗೆ ನನಗೇನನ್ಸುತ್ತೆ ಅಂದರೆ, ಸಹಜವಾಗಿ ಲಿಂಗಾಯತರು ಈ ಸರ್ಕಾರದ ಬಗ್ಗೆ ಅಸಮಾಧಾನ, ಅತೃಪ್ತಿಯನ್ನು ಹೊಂದಿದ್ದಾರೆ.
ಎಸ್, ಮೈತ್ರಿಯ ಬಗ್ಗೆ ಅಸಮಾಧಾನವನ್ನು ಹೊಂದಿರೋದು ತುಂಬ ಸಹಜ.
ಮತ್ತೆ they can make the election and they can mar the election.
S,
ಅಂಥದ್ದೊಂದು ಶಕ್ತಿ ಈ ಕಮ್ಯುನಿಟಿಗಿದೆ. ಯಾಕೆ ಅಂತ ಅಂದರೆ ನೋಡಿ, ಎಕ್ಸೆಪ್ಟ್ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಈ ಮೂರು ಲೋಕಸಭಾ ಕ್ಷೇತ್ರಗಳನ್ನು ಹೊರತುಪಡಿಸಿದ್ರೆ ಇನ್ನು 25 ಲೋಕಸಭಾ ಕ್ಷೇತ್ರಗಳಲ್ಲಿ ಲಿಂಗಾಯತರ ಪ್ರೆಸೆನ್ಸ್ ಇದೆ.
ಉಳಿದೆಲ್ಲ ಕಡೆ ಡಾಮಿನೇಟಿಂಗ್ ಫ್ಯಾಕ್ಟರ್. ಎಸ್,
ಇವತ್ತು ಹೈಲಿ ಡೆನ್ಸಿಟಿ ಒಕ್ಕಲಿಗ ಡೆಮೋಗ್ರಫಿ ಇರುವಂತಹ ಮಂಡ್ಯ ಡಿಸ್ಟ್ರಿಕ್ಟಲ್ಲಿ ಲಿಂಗಾಯತ್ ಪಾಪ್ಯುಲೇಷನ್ ವೋಟರ್ಸ್ 1,75,000 ಇದ್ದಾರೆ.
ನೋಡಿ ಅಜಿತ್, ಮುಸ್ಲಿಂ ಸಮುದಾಯ ಪ್ರಾಯಶಃ ಈ ಒಂದು ಮೈತ್ರಿಯಿಂದಾಗಿ, ಏನೊಂದು congress ಮತ್ತು JDS ನಡುವಿನ ಮೈತ್ರಿಯಿಂದಾಗಿ ಸ್ವಲ್ಪ ಮಟ್ಟಿಗೆ ವೋಟ್ ನೀಡುವುದರ ಬಗ್ಗೆ ನಿರಾಳವಾಗಿದ್ದು ಮುಸ್ಲಿಂ ಸಮುದಾಯ ಅಂತ ನನಗನ್ಸುತ್ತೆ. ಯಾಕೆಂದರೆ ಅನೇಕ ಬಾರಿ congress ಗೆ ಮತ ನೀಡಬೇಕು, JDSಗೆ ಮತ ನೀಡಬೇಕು, ಈ ರೀತಿಯ ಅಂದರೆ ನಿಶ್ಚಿತವಾಗಿ ನೀವು ಸೆಕ್ಯುಲರ್ ಅಂತಕ್ಕಂಥ ಎರಡು ಪಾರ್ಟಿಗಳಿದ್ದಾಗ ಯಾರಿಗೆ ಮತ ನೀಡಬೇಕು?
ನಿರಾಳವಾಗಿದ್ದು ಅಂದರೆ ಕನ್ಫ್ಯೂಷನ್ಸ್ ಕಡಿಮೆ ಆಯಿತು ಅಂತನಾ?
ಅನೇಕ ಬಾರಿ JDSನಿಂದ ಮುಸ್ಲಿಂ ಕ್ಯಾಂಡಿಡೇಟನ್ನು ಹಾಕ್ತಾಯಿದ್ರು. ಆಗ ನಮ್ಮ ಮತ ಹಾಕಿ ನಾವು ವೇಸ್ಟ್ ಮಾಡಬೇಕಾ ಅಥವಾ congress ಗೆ ಕೊಡಬೇಕಾ, ಈ ರೀತಿಯಾಗಿರ್ತಕ್ಕಂಥ ವೈಸ್ ವರ್ಸಾನೂ ಇರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಕನ್ಫ್ಯೂಷನ್ಸ್ನಲ್ಲಿ ಅನೇಕ ಬಾರಿ ಮುಸ್ಲಿಂ ಮತದಾರರಿದ್ದರು. ಆದರೆ ಈ ಬಾರಿ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಸೆಕ್ಯುಲರ್ ಪಾರ್ಟಿಗಳ ನಡುವೆ ಒಂದು ಕೋಯಲೇಷನ್, ಪ್ರೀ ಇಲೆಕ್ಷನ್ ಅಲಯನ್ಸ್ ಆಗಿದ್ದರಿಂದ ಮುಸ್ಲಿಂ ಮತದಾರರು ಹೆಚ್ಚು ಕನ್ಫ್ಯೂಷನ್ನಲ್ಲಿಲ್ಲ ಅಂತ ನನಗನ್ಸುತ್ತೆ. ಆದರೆ congress ಮುಸ್ಲಿಂ ಮತದಾರರು ಮತ್ತು ನಾಯಕರನ್ನು ಹೇಗೆ ಟೇಕ್ it for granted ತೆಗೆದುಕೊಂಡಿದೆ ಅಂತಕ್ಕಂಥದ್ದನ್ನು ಕೂಡ ರಾಜ್ಯ ನಿಧಾನವಾಗಿ ನೋಡ್ತಾ ಇದೆ.
Yes.
ಹಿಂದೆ ನಾವು ಗುಜರಾತ್ನಲ್ಲಿ ಇದನ್ನು ನೋಡ್ತಾ ಇದ್ವಿ, ಆದರೆ ಈಗ ಇಡೀ ದೇಶದಲ್ಲೆಡೆ ಒಂದು ಟ್ರೆಂಡ್ ನಿಧಾನವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. congress ಕೂಡ ಮುಸ್ಲಿಂ ಅಭ್ಯರ್ಥಿಗಳನ್ನು ಹಾಕ್ಲಿಕ್ಕೆ ಹಿಂಜರಿತಾ ಇದೆ. ಕರ್ನಾಟಕದಲ್ಲಿ ಹಿಂದೊಮ್ಮೆ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಸೇರಿ 3 ಅಭ್ಯರ್ಥಿಗಳು ಸರಾಸರಿಯಾಗಿರ್ತಾ ಇದ್ರು. ಆದರೆ ಈಗ ಒಂದು ಅಭ್ಯರ್ಥಿ ಕೇವಲ ಬೆಂಗಳೂರು ಸೆಂಟ್ರಲ್ಲಿಂದ ರಿಜ್ವಾನ್ ಅರ್ಷದ್ ಹೊರತುಪಡಿಸಿದಲ್ಲಿ ಬೇರೆ ಯಾವುದೇ ಮುಸ್ಲಿಂ ಅಭ್ಯರ್ಥಿಗೂ ಕೂಡ ಟಿಕೆಟ್ ಕೊಡಲಿಕ್ಕೆ congress ಕೂಡ ತಯಾರಿಲ್ಲ.
ಟಿಕೆಟ್ ಕೊಟ್ಟಿಲ್ಲ.
ಹಿಂದೆ ಹಾವೇರಿಯಲ್ಲಿ ನೀಡ್ತಾ ಇತ್ತು, ಈ ಬಾರಿ ಧಾರವಾಡ ಅಂತೂ ಕೊಡಲಿಲ್ಲ. ಹಿಂದೆ ಉತ್ತರ ಕನ್ನಡದಲ್ಲಿ ಮಾರ್ಗರೆಟ್ ಅಳ್ವಾರಿಗೆ ಕೊಡ್ತಾ ಇತ್ತು ಕ್ರಿಶ್ಚಿಯನ್ ರೂಪದಲ್ಲಿ, ಈ ಬಾರಿ ಅಲ್ಲೂ ಕೂಡ ಕೊಡ್ತಾ ಇಲ್ಲ. ಆ ಕಾರಣದಿಂದ ನನಗನ್ಸುತ್ತೆ ಒಂದಿಷ್ಟು ಅತೃಪ್ತಿ ಪಕ್ಷಗಳ ಬಗ್ಗೆ ಇದ್ರೂ ಕೂಡ ಅಲ್ಪಸಂಖ್ಯಾತ ಮತದಾರರಿಗೆ ಬೇರೆ ಚಾಯ್ಸ್ ಇಲ್ಲ ಅಂತ ನನಗನ್ಸುತ್ತೆ. ಎಷ್ಟೇ ಸರ್ವೆಗಳು ತ್ರಿಪಲ್ ತಲಾಕ್ಗೆ ಸಂಬಂಧಪಟ್ಟಂತೆ ಕೆಲ ಮಹಿಳೆಯರು BJPಗೆ ವೋಟ್ ನೀಡ್ತಾರೆ ಅಂತಕ್ಕಂಥದ್ದನ್ನ ಹೇಳಿದರೂ ಕೂಡ first choice will be who will defeat Modi, who will defeat BJP.
Yes yes
ಅದರಲ್ಲಿ ನನಗನ್ಸುತ್ತೆ ಅದರಲ್ಲಿ ಯಾವುದೇ ರೀತಿಯ ಆಂಬಿಗ್ವಿಟಿ ನಿಶ್ಚಿತವಾಗಿರಲ್ಲ. ಆ ದೃಷ್ಟಿಯಿಂದ ನನಗನ್ಸುತ್ತೆ ಪ್ರೀ ಇಲೆಕ್ಷನ್ ಕೋಯಲೇಷನ್ ಮುಸ್ಲಿಂ ಮತದಾರರಲ್ಲಿ ಒಂದಿಷ್ಟು ಕನ್ಫ್ಯೂಷನನ್ನು ನಿಶ್ಚಿತವಾಗಿ ದೂರು ಮಾಡಿದೆ. ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಗೆ ನೆನಪಿದ್ರೆ congress JDS ನಡುವೆ ಒಂದು ರೀತಿಯಾಗಿರ್ತಕ್ಕಂಥ ಫೈಟ್ ಇತ್ತು, ಯಾರು ಮುಸ್ಲಿಂ ಮತದಾರರ ಮತಗಳನ್ನು ಪಡಿಬೇಕು ಅಂತಕ್ಕಂಥದ್ದು. ಯಾಕೆ ಸಿದ್ದರಾಮಯ್ಯ ಫಾರ್ಮಿಡಬಲ್ ಕಾಂಬಿನೇಷನ್ ಆಗಿ ಉತ್ತರ ಕರ್ನಾಟಕದಲ್ಲೂ ಕೂಡ ಹೊರಹೊಮ್ಮತಾರೆ ಅನ್ನೋದಕ್ಕೆ ಮುಖ್ಯ ಕಾರಣ ಆ ಕುರುಬರ ಮತಗಳ ಜೊತೆ ಜೊತೆಗೆ ಮುಸ್ಲಿಂ ಮತದಾರರು ಸಾಲಿಡ್ ಆಗಿ ಬಂದು ನಿಲ್ತಕ್ಕಂಥ ಕಾಂಬಿನೇಷನ್ನ ಕಾರಣದಿಂದಾಗಿ ಸಿದ್ದರಾಮಯ್ಯ ಒಂದು ಫಾರ್ಮಿಡೇಬಲ್ ಆಗಿರ್ತಕ್ಕಂಥ ಲೀಡರ್ಶಿಪ್ ರೂಪದಲ್ಲಿ ಲಿಂಗಾಯತ ಪ್ರಾಬಲ್ಯ ಇರ್ತಕ್ಕಂಥ ಉತ್ತರ ಕರ್ನಾಟಕದಲ್ಲೂ ಕೂಡ ಹೊರಹೊಮ್ಮತಾರೆ. ಅದಕ್ಕೆ ಮುಖ್ಯ ಕಾರಣವೇ ಮುಸ್ಲಿಂ ಮತದಾರರು ಸಾರಾಸಗಟಾಗಿ congress ಗೆ ಬೆಂಬಲಿಸ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿರುವ ಕಾರಣದಿಂದಾಗಿ.
yes
ಹೀಗಾಗಿ ನನಗನ್ಸುತ್ತೆ ಲೋಕಸಭಾ ಚುನಾವಣೆ ಮಟ್ಟಿಗೆ ಹೇಳೋದಾದರೆ ಮುಸ್ಲಿಂ ಮತದಾರರಲ್ಲಿ ಯಾವುದೇ ಆಂಬಿಗ್ವಿಟಿಗೆ ಕಾರಣ ಇಲ್ಲ.
absolutely.